ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಎಸ್, ಆರ್ಯನ್ ಆಟ ಆಡ್ತಾ ಇದ್ದಾನೆ. ಆ್ಯಕ್ಚುಲಿ ಏನಂತ ಅಂದರೆ, ಅವನಿಗೆ ಬೆಳಿಗ್ಗೆ ಸ್ನಾನ ಮಾಡಿಸಿದಾಗ ಮಾಯಿಶ್ಚರೈಸರು, ಬಾಡಿ ಲೋಷನು ಮತ್ತು ಫೇಸ್ ಕ್ರೀಮ್ ಎಲ್ಲ ಯೂಸ್ ಮಾಡಿರ್ತೀವಲ್ವ, ಮತ್ತು ಸಂಜೆ ಆದಾಗಲೂ ಕೂಡ ಅವನಿಗೆ ಬೆಚ್ಚಗಿರೋ ನೀರಲ್ಲಿ ಮೈ ಒರೆಸ್ಬಿಟ್ಟು ಮತ್ತೆ ಫೇಸ್ ಕ್ರೀಮು ಮತ್ತು ಬಾಡಿ ಲೋಷನ್ನ ಅಪ್ಲೈ ಮಾಡ್ತೀನಿ. ಸೊ ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ, ಸೋಪ್ ಇರ್ಬೋದು, ಕ್ರೀಮ್ಸ್ ಎಲ್ಲ ಯಾವುದನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಕೆಲವ್ರು ಕಮೆಂಟ್ ಮಾಡಿದರು. ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಿರೋವಂಥದ್ದು ಸೆಬಾಮೆಡ್. ಸೊ ಫೇಶಿಯಲ್ ಕ್ರೀಮು ಸೆಬಾಮೆಡ್ ಮತ್ತು ಬಾಡಿ, ಸುಮ್ಮನಿರು ಮಗನೇ, ಏನು ಮಾಡ್ತಿದ್ಯಾ? ಸೊ ಬಾಡಿ ಕ್ರೀಮ್ ಕೂಡ ನಾನು ಸೆಬಾಮೆಡ್ ಯೂಸ್ ಮಾಡ್ತಾಯಿದ್ದೀನಿ. ಸೋಪು ಅದೇನೆ, ಶಾಂಪು ಅದೇನೆ, ಹಾಗೆ ಸೆಬಾಮೆಡ್ ಬ್ರ್ಯಾಂಡನ್ನೇ ಯೂಸ್ ಮಾಡ್ತಿರೋವಂಥದ್ದು. ಸುಮಾರು ಜನ ಕೇಳ್ತಾ ಇದ್ರಿ, ಚೆನ್ನಾಗಿದೆ. ನಾನು ಅಥರ್ವನ್ರಲ್ಲಿ ನಾನು ಸೆಬಾಮೆಡ್ ಯೂಸ್ ಮಾಡಿರಲಿಲ್ಲ, ಜಾನ್ಸನ್ಸ್ ಬೇಬಿ ಅಲ್ವಾ ನವೀನ್, ಅವಾಗ ಯೂಸ್ ಮಾಡಿದ್ದು. ಈಗ ಇವನಿಗೆ ಸೆಬಾಮೆಡ್ ತೋರ್ಸಲ್ಲಿ.
ಕೊಡಪ್ಪ ಇಲ್ಲಿ, ಕೊಡಪ್ಪ ಇಲ್ಲಿ. ಕೊಡು ಪಾಪು ಇಲ್ಲಿ. ಇಲ್ಲಿ ತೋರ್ಸೋಣ, ಕೊಡಿ.
ಡ್ಯಾಡಿ ಕೊಡಿಲಿ ಒಂದ್ ನಿಮಿಷ.
ಅದನ್ನು ಕೊಡಿ, ಕೊಡ್ತೀನಿ ವಾಪಸ್ಸು.
ತರ್ಲೆ, ಎಷ್ಟು ತರ್ಲೆ ಅಂದ್ರೆ.
ಸೆಬಾಮೆಡ್.
ಕೊಟ್ಟಿನಿ.
ಹಾಂ, ಓಕೆ.
ಅದೆಲ್ಲೆಲ್ಲೋ ಹಾಕ್ಬಿಡ್ಬೇಡ ನೀನು ಆಮೇಲೆ. ಸೊ ಈಗ ಇವನಿಗೆ ಮೈ ಒರೆಸ್ಬಿಟ್ಟು ಆ ಕ್ರೀಮ್ ಎಲ್ಲ ಹಾಕಬೇಕು. ಅಂದರೆ ಮಕ್ಕಳದ್ದು ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತೆ ಈಗ. ಸೊ ಸ್ವಲ್ಪ ಚೆನ್ನಾಗಿ ಕೇರ್ ಮಾಡಬೇಕಾಗತ್ತೆ. ಹಾಗಾಗಿ ಬೆಳಿಗ್ಗೆ ಸಂಜೆ ಒಂದೆರಡು ಮೂರು ಸಲ ಹಚ್ಚಿ ಅಂತ ಡಾಕ್ಟರ್ ಹೇಳಿದರು. ಇವನು ಕೆಳಗಡೆ ಮಲಗಿಸಿದ್ರೆ ಅಳೋದಿಕ್ಕೆ ಶುರು ಮಾಡ್ಕೊತಾರೆ ನೋಡಿ. ಆರ್ಯನ್,
ತೊಡೆ ಮೇಲೆ ಇರ್ಬೇಕು ಅವನು.
ಆರ್ಯನ್ ಈಗ ನೋಡಿ, ಸುಮ್ಮನೆ ಇದ್ದ ತೊಡೆ ಮೇಲೆ ಇದ್ದಾಗ, ಇವಾಗ ಶುರು ಹಚ್ಕೊಂಡ. ಸೊ ಈಗ ನಾನು ಇವನಿಗೆ ಬಾಡಿ ಲೋಷನ್ನು ಮತ್ತು ಫೇಸ್ ಕ್ರೀಮ್ ಎಲ್ಲ ಅಪ್ಲೈ ಮಾಡ್ತೀನಿ. ಈ ದೊಡ್ಡ ಪಾಪು ಇದು. ಹಾಂ, ಅವನ ಹತ್ರ ಇವನು ಹಂಗೆ ಇಮಿಟೇಟ್ ಮಾಡೋದು ನೋಡು ಅವನನ್ನ. ಯಪ್ಪಾ ತರ್ವಾ.
ಕಾಂಪಿಟೇಷನ್, ಅವನು ತೊಡೆ ಮೇಲೆ ಹಾಕೊಂಡಿದ್ರೆ ಇವನು ಬರೋದು.
ಆ ಮಕ್ಳಿಗೆ ಬಂದ್ಬಿಡುತ್ತಲ್ಲ ಅದು. ಏ ಸಾಕು ಸುಮ್ಮನಿರು, ನೀನು ಅಣ್ಣ ಮಗ್ನೆ, ನೀನು ಆ ಥರ ಅಳ್ಬೇಡ ಕಂದ, ಅಳ್ಬೇಡ ತಮ್ಮ ಅಂತ ಅನ್ಬೇಕು.
ಬಿಡು ಬಿಡು, ತಮ್ಮನ ಎತ್ಕೋತೀನಿ, ತಮ್ಮನ ಎತ್ಕೋತೀನಿ, ಅಳ್ತವನೆ.
ನೀನು ಆ ಥರ ಮಾಡಬಾರ್ದು.
ಮಾಡಬಾರ್ದು.
ನೀನು ದೊಡ್ಡ, ನೀನು ಅಣ್ಣ ನೀನು.
ನೀನೇನು ಅನ್ಬೇಕು ಹೇಳು? ನೀನೇನು ಅನ್ಬೇಕು? ತಮ್ಮ ಪಾಪು ಅಳ್ಬೇಡ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ ಅನ್ಬೇಕು.
ಹೆಂಗೆ ಹೆಂಗೆ ನೀನು ಅನ್ನೋದು? ಅಣ್ಣ ಬಂದ ಅನ್ನೋದು ಹೆಂಗೆ? ಅಲ್ಲಿ ನೋಡು, ನೋಡಲಿ. ನಿನ್ನನ್ನು ಎತ್ಕೊಂಡಿಲ್ಲ, ನಿನ್ನನ್ನು ಎತ್ಕೊಂಡ್ರು ಅಂತ ಅವನು ಅಳ್ತವನೆ. ಹಾಂ
ಹಾಕೋಬೇಕು.
ಹಾಂ, ನಿಂಗೆ ತೊಡೆ ಮೇಲೆ ಬೇಡ ಮಗ್ನೆ ಪಾಪ, ನೀನು ಇನ್ನೂ ಚಿಕ್ಕವನಲ್ವಾ? ಹಾಂ, ಅಣ್ಣ ತಮ್ಮ ಅಥರ್ವ.
ನಿದ್ರೆ ತಮ್ಮಂಗೆ ನಿದ್ರೆ.
ಫ್ರೆಂಡ್ಸ್, ಇವತ್ತು ರಾತ್ರಿ ಊಟಕ್ಕೆ ಅಮ್ಮ ಬೇಳೆ ಉಪ್ಸಾರು ಮಾಡ್ತಾ ಇದ್ದಾರೆ. ಒಂದಿಬ್ಬರು ಕೇಳಿದರು, ರಮ್ಯಾ ಉಪ್ಸಾರು ಬೇಳೆ ಉಪ್ಸಾರು ಮಾಡೋದು ಯಾವ ಥರ ಏನು ಅಂತ ಅಂದ್ಬಿಟ್ಟು. ಫಸ್ಟ್ ಆಫ್ ಆಲ್ ಇಲ್ಲಿ ಅಮ್ಮ ಬೇಳೆ ಮತ್ತು ನೀರು ಜೊತೆಗೆ ಒಂದೇ ಒಂದು ಟೊಮ್ಯಾಟೊ ಹಾಕ್ಬಿಟ್ಟು ಕೂಗಿಸ್ಕೊತಾ ಇದ್ದಾರೆ. ಏನಂದರೆ ನಾನು ಬೇಳೆ ಸಾಂಬಾರು ಮಾಡೋದಕ್ಕೂ ನಮ್ಮ ಅಕ್ಕ ಬೇಳೆ ಉಪ್ಸಾರು ಮಾಡೋದಕ್ಕೂ ನಮ್ಮಮ್ಮ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅಮ್ಮ ಮಾಡಿದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇದಿಷ್ಟನ್ನ ತೊಗೊಂಡಿದ್ದಾರೆ. ಇನ್ನೊಂದು ಕಡೆ ಸೇಮ್ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಅದೆರಡೂ ತೊಗೊಂಡಿದ್ದಾರೆ. ಒಂದು ಉಪ್ಸಾರು ಖಾರ ಮಾಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ. ಇನ್ನೊಂದೇನಂತ ಅಂದರೆ ಆ ಸಾಂಬಾರಿಗೆ ಇದಿಷ್ಟು ಮಿಶ್ರಣನ ರುಬ್ಬಿ ಹಾಕಿದ್ರೆ ಅದೊಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಅಮ್ಮ ನೀನು ಮಾಡೋ ಉಪ್ಸಾರು ಅಷ್ಟು ಚೆನ್ನಾಗಿರುತ್ತೆ. ನವೀನ್ ಯಾವಾಗಲೂ ಹೇಳ್ತಿದ್ರು, ನಿಮ್ಮಮ್ಮ ಅಷ್ಟು ಚೆನ್ನಾಗಿ ಮಾಡ್ತಾರೆ, ನೀನು ಮಾಡೋ ಉಪ್ಸಾರು ಅಷ್ಟೊಂದು ಟೇಸ್ಟೇ ಇರಲ್ವಲ್ಲ ಅಂತ ಅಂದ್ಬಿಟ್ಟು. ಸೊ ಅಮ್ಮ ಇವತ್ತು ನನಗೆ ಅಮ್ಮಂದು ಉಪ್ಸಾರು ರೆಸಿಪಿನ ನೋಡ್ಕೊಂಡಾಗ ಗೊತ್ತಾಯಿತು, ಓ ಸಾಂಬಾರೊಳಗಡೆ ನಾವು ಖಾರ ಮಾತ್ರ ಮಾಡ್ಕೊತಾ ಇದ್ವಿ ಉಪ್ಸಾರು ಖಾರನ. ಆ ಸಾಂಬಾರೊಳಗಡೆ ಹಾಕೋದಕ್ಕೂ ಕೂಡ ಈ ಮಿಶ್ರಣನ ರುಬ್ಬಿಟ್ಟು ಹಾಕೋದ್ರಿಂದ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲಿ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದಿಷ್ಟು ತೊಗೊಂಡಿದ್ದಾರೆ. ಇದಕ್ಕೀಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊತಾರೆ. ಇದನ್ನು ರುಬ್ಕೊಂಡಿರೋಂಥದ್ದನ್ನು ಆ ಸಾಂಬಾರು ಏನು ಬೇಳೆ ಕೂಗ್ಸ್ಕೊಂಡಿರ್ತೀವಲ್ಲ, ಬೇಳೆ, ಟೊಮ್ಯಾಟೊ ಮತ್ತು ನೀರು ಇದಿಷ್ಟನ್ನು ಹಾಕಿ ಕೂಗ್ಸ್ಕೊಂಡಿರ್ತೀವಲ್ಲ, ಆ ಸಾಂಬಾರಿಗೆ ಇದನ್ನು ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ ಉಪ್ಸಾರು ಅಂದರೆ ಸ್ವಲ್ಪ ನೀರು ನೀರು ಥರನೇ ಇದೆ ಅಂತ ಎಲ್ಲ ಅನ್ಸಲ್ಲ, ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈಗ ಇದ್ರ ಜೊತೆಗೆ ನಾವು ಟೊಮ್ಯಾಟೊನ ಬೇಳೆ ಜೊತೆ ಬೇಯಿಸ್ಕೊಂಡಿದ್ವಿ ಅಲ್ವಾ, ಆ ಒಂದು ಟೊಮ್ಯಾಟೊನ ತೆಗೆದುಬಿಟ್ಟು ಇದ್ರ ಜೊತೆಗೇ ಗ್ರೈಂಡ್ ಮಾಡ್ಕೊಬೇಕು. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದಾರೆ. ಈಗ ಬೇಳೆ ಮತ್ತು ನೀರು ಟೊಮ್ಯಾಟೊನ ಬೇಯಿಸ್ಕೊಂಡಿದ್ವಿ ಅಲ್ವಾ, ಅಲ್ಲಿಂದ ಒಂದು ಟೊಮ್ಯಾಟೊ ತೆಗೆದು ಈಗ ನಾವು ಮಿಕ್ಸಿ ಮಾಡ್ಕೊಂಡಿದ್ದು. ಈಗ ಮಿಕ್ಸಿ ಮಾಡಿರೋಂಥ ಮಿಶ್ರಣನ ಈ ಬೇಳೆ ಏನು ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಹಾಕಿದ್ರೆ ಸಖತ್ತು ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನನಗಿದೇ ಗೊತ್ತಿರಲಿಲ್ಲ ನಮ್ಮಮ್ಮ ಮಾಡೋ ಅಂತ ಈ ಉಪ್ಸಾರು ರೆಸಿಪಿಲಿ. ನಾನೇನು ಮಾಡಿಬಿಡ್ತಾಯಿದ್ದೆ, ಬೇಳೆ ಕೂಗಿಸ್ಬಿಡ್ತಾಯಿದ್ದೆ, ಅದ್ರ ಜೊತೆಗೆ ಉಪ್ಸಾರು ಖಾರ ರುಬ್ಬಿಡ್ತಾಯಿದ್ದೆ. ಈ ಒಂದು ಏನು ಈಗ ಪೇಸ್ಟ್ ಮಾಡ್ಕೊಂಡು ಹಾಕಿದ್ರಲ್ಲ ಅದು ಸೀಕ್ರೆಟು, ಅಷ್ಟು ಟೇಸ್ಟಿಯಾಗಿರುತ್ತಲ್ಲ ಅಮ್ಮ ಮಾಡೋದು ಅಂತ ಯಾವಾಗಲೂ ಅನ್ನಿಸ್ತಾಯಿತ್ತು. ಸೊ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೀವು. ಈಗ ಉಪ್ಸಾರು ಖಾರ ರುಬ್ಕೊಳ್ಬೇಕಲ್ವ, ಅದಕ್ಕೆ ಬೇಕಾಗಿರೋದು ಏನೇನು ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಈಗ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಉಪ್ಸಾರು ಖಾರ ರೆಡಿ ಆಗುತ್ತೆ. ಬಿಸಿ ಬಿಸಿಯಾದಂಥ ಉಪ್ಸಾರು ಖಾರ ರೆಡಿ ಆಗುತ್ತೆ. ಈಗ ಏನು ಮಾಡ್ತಾ ಇದ್ದಾರೆ, ಸಾಂಬಾರು ಏನು ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಉಪ್ಸಾರು ರೆಡಿ ವಿತ್ ಉಪ್ಸಾರು ಖಾರ ಸಖತ್ತಾಗಿರುತ್ತೆ. ಇದಕ್ಕೆ ಅನ್ನ ಮಾಡಿಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ಉಪ್ಸಾರು ಖಾರ ಹಾಕ್ಕೊಂಡು ಈ ಉಪ್ಸಾರನ್ನ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಖತ್ ಇಷ್ಟ ನಮ್ಮ ಮನೇಲಿ ನನಗೆ ನವೀನ್ಗೆ ಎಲ್ಲ ಈ ಬೇಳೆ ಉಪ್ಸಾರು ಜೊತೆಗೆ. ಸೊ ಇವತ್ತು ಬೇಳೆ ಉಪ್ಸಾರು ಲೈಟಾಗಿರುತ್ತಲ್ವ, ಅದಕ್ಕೆ ಅದ್ರ ಜೊತೆಗೆ ಕಬಾಬ್ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಸೊ ಕಬಾಬ್ಗೂ ಚಿಕನ್ ತರೋದಕ್ಕೆ ಹೋಗಿದ್ದಾನೆ ಶಿವು.
ಈಗ ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಹಾಲನ್ನ ಹಾಕ್ತಾ ಇದ್ದಾರೆ. ಹಾಲನ್ನು ಹಾಕೋದ್ರಿಂದ ಒಂಥರ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಇದು ರೆಸಿಪಿ, ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಆಯಿತಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆ ಚಿಕನ್ ತೊಗೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಊಟ ಕೂಡ ಲೇಟೇನೆ. ಈಗ ಕಬಾಬ್ ರೆಡಿ ಆಗ್ತಾಯಿದೆ. ಅಮ್ಮ ಎಲ್ಲ ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ರು. ಶಿವು ಬಂದು ಈಗ ಅದನ್ನು ಕರೀತಾ ಇದ್ದಾನೆ. ಸೊ ಕಬಾಬ್ ಕೂಡ ರೆಡಿ ಆಯಿತು.
ಫ್ರೆಂಡ್ಸ್, ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ದು ಮದುವೆ ಇದೆ. ಸೊ ಸ್ಯಾರಿ ಎಲ್ಲ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ದೆ. ಸೊ ಹಾಗಾಗಿ ನಾನು ಆನ್ಲೈನಲ್ಲಿ ಫ್ಯಾಷನ್ ವರ್ಲ್ಡ್ ಕಲೆಕ್ಷನ್ಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಆ ಪೇಜಿಂದ ತರಿಸಿದೆ. ಈಗಂತೂ ಸಿಟಿಗೆಲ್ಲ ಹೋಗಿ ಶಾಪ್ ಮಾಡಿಕೊಂಡು ಬರೋದಕ್ಕೆ, ಶಾಪ್ ವಿಸಿಟ್ ಮಾಡಿ ಶಾಪಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಂಗೊಂದು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಹಿಂಗೆ ಇನ್ಸ್ಟಾ ಪೇಜಲ್ಲಿ ನೋಡಿದೆ, ಅದೇ ಇಷ್ಟ ಆಯಿತು. ಹಾಗಾಗಿ ಆ ಸ್ಯಾರಿನ ಬುಕ್ ಮಾಡಿದ್ದೆ. ಸ್ಯಾರಿ ಹೇಗೆ ಬಂದಿದೆ ಏನು ಅಂತ ನೋಡಬೇಕು, ನಂಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ. ಮತ್ತು ಆ ಕಲರ್ ಕಾಂಬಿನೇಷನ್ ನೋಡಿಬಿಟ್ಟೆ ನನಗೆ ಆ ಸ್ಯಾರಿನ ಸಿಕ್ಕಾಪಟ್ಟೆ ಇಷ್ಟಪಟ್ಟೆ. ಎಸ್, ನೀವು ನೋಡ್ತಾ ಇರ್ಬೋದು, yellow and sky blue combination. ಏನು ರಮ್ಯಾ ಅಷ್ಟೊಂದು ಸೀರೆ ತಗೋತೀರಾ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನನಗೆ ಪ್ರಮೋಷನ್ಗೆ ಅಂದರೆ ಕೊಲ್ಯಾಬ್ರೇಷನ್ಗೆ ಅಂತ ಅಂದ್ಬಿಟ್ಟು ಸ್ಯಾರೀಸ್ ಬರುತ್ತೆ. ನಾನು ಸ್ಯಾರೀಸ್ನ ಇಷ್ಟಪಡೋದ್ರಿಂದ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಸೊ ಸ್ಯಾರೀಸ್ ರಮ್ಯಾ ಜಾಸ್ತಿ ಇಷ್ಟಪಡ್ತಾರೆ. ಮತ್ತು ನಾನು ಜಾಸ್ತಿ ಸ್ಯಾರಿ ವೇರ್ ಮಾಡೋದ್ರಿಂದ ಜನಕ್ಕೆ ನಾನು ಸ್ಯಾರಿಲೇ ಜಾಸ್ತಿ ಇಷ್ಟ ಆಗ್ತೀನಿ. ಆಲ್ಮೋಸ್ಟ್ ನನಗೆ ಕೊಲ್ಯಾಬ್ರೇಷನ್ ಸ್ಯಾರೀಸನ್ನೇ ಮ್ಯಾಕ್ಸಿಮಮ್ ಬರೋದು. ಈಗ ನಾನು ತರಿಸ್ಕೊಂಡಿರೋವಂಥದ್ದು, ಎಸ್, ಇದು ಬರ್ತಾ ಇಲ್ಲ. ಇನ್ನೊಂದು ಇದನ್ನ ಬೆಳಿಗ್ಗೆ ಮಾರ್ನಿಂಗಿಗೆ ಹಾಕೋಣ ಅಂತ ಇದ್ದೀನಿ. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ನಂದು ಬೀಗ್ರೂಟದ್ದು ರೇಷ್ಮೆ ಸ್ಯಾರಿ ಏನಿದೆ ಅದು ಯೆಲ್ಲೋ ಆ್ಯಂಡ್ ಪರ್ಪಲ್ ಕಾಂಬಿನೇಷನ್, ಅದೊಂಥರ ಪರ್ಪಲ್ಲು. ಅದು ಬಿಟ್ಟರೆ ಬೇರೆ ಥರ ಯೆಲ್ಲೋ ಇತ್ತು. ಯೆಲ್ಲೋ ಆ್ಯಂಡ್ ಪರ್ಪಲಲ್ಲೇ ಜಾಸ್ತಿ, but yellow and sky blue ಚೆನ್ನಾಗಿದೆ ಅಲ್ಲ, ಸಿಲ್ವರ್ ಜರಿ ಬರುತ್ತೆ. ನಂಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಸೊ ನಾನು ಅದಕ್ಕೆ ಈ ಸ್ಯಾರಿ ಬೇಕು ಅಂತ ಬುಕ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ. ಇದನ್ನು ಮಾರ್ನಿಂಗ್ ಧಾರೆ ಟೈಮ್ಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಯಾವ ಥರ ಬರುತ್ತೆ ಅಂದರೆ ಈ ಥರ, ಇದು ಸಪ್ರೇಟ್ ಆಲ್ರೆಡಿ ಕಟ್ ಮಾಡಿದ್ದಾರೆ ನೋಡಿ. ಈ ಬಾರ್ಡರ್ ಬರುತ್ತೆ ಬ್ಲೌಸಿಗೆ, ಇಲ್ಲಿ ಫುಲ್ಲು ಪ್ಲೇನ್ ಬರುತ್ತೆ.
ರಮ್ಯ ಅವ್ರ ಹಸ್ಬೆಂಡು ಮ್ಯಾಚಿಂಗು ಯಾವ್ದು ತೊಗೋಬೇಕು? ಎಲ್ಲೋ ತೊಗೋಬೇಕಾ, ಬ್ಲೂ ತೊಗೋಬೇಕಾ?
ಬ್ಲೂ ತಗೊಳ್ಳಿ.
ಬ್ಲೂ ತೊಗೋಬೇಕಾ?
ಎಲ್ಲೋ ಎಲ್ಲೋ ಆದರೆ ಚೆನ್ನಾಗಿರಲ್ಲ ಅನ್ಸುತ್ತೆ ಅಲ್ವಾ?
ಆ್ಯಕ್ಚುಲಿ ಬ್ಲೂ ಚೆನ್ನಾಗಿದೆ
ಸ್ಕೈ ಬ್ಲೂ ನಿಮ್ಮ ಹತ್ರ ಇದೆಯಾ Naveen? Sky blue?
Sky blue ಇಲ್ಲ.
ಎಲ್ಲೋ ಬೇಡ, ಸ್ಕೈ ಬ್ಲೂ ಹಾಕಿ ಚೆನ್ನಾಗಿರುತ್ತೆ ಹಾಂ, ಸ್ಕೈ ಬ್ಲೂ ಹಾಕಿ.
ಎಲ್ಲೋ ಇದೆ ಶರ್ಟು, ಬಟ್ ಬೇಡ.
ಸೊ ಚೆನ್ನಾಗಿದೆ ಇದು, ಸಿಲ್ವರ್ ಜರಿ ಇದು, ಬಾರ್ಡರ್ ಬರುತ್ತೆ. ಇನ್ನು ಸ್ಯಾರಿ ಬಂದು ಈ ಕಲರ್ ಕಾಂಬಿನೇಷನ್ ಸಕ್ಕತ್ತಾಗೈತೆ ಅಲ್ವಾ ನವೀನ್?
ಹೌದು, ಭಾಳ ಇಷ್ಟ ಆಯಿತು ನನಗೆ.
ಎಲ್ಲೋ ಚೆನ್ನಾಗಿ ಕಾಣುತ್ತೆ.
ಹ್ಞೂ.
ಎಸ್, ಇದನ್ನು ಮಾರ್ನಿಂಗ್ ಧಾರೆಗೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಅಂದರೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಂಗೆ ಮೂರು ಜನ ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ನಲ್ಲ, ನಾನು ನಮ್ಮ ನಾಲ್ಕು ಜನದಲ್ಲಿ ನಾನು ಯಾವಾಗಲೂ ಅಂತ ಇದೆ, ಇಲ್ಲ ನಾನೇ ಲಾಸ್ಟಲ್ಲಿ ಮದುವೆ ಆಗೋದು ಅಂತ.
Up to
ಅದು ನೋಡಿದ್ರೆ ನಂದೇ ಫಸ್ಟ್ ಮದುವೆ ಆಗಿದ್ದು.
KAS ಕೋಚಿಂಗ್ವರೆಗೂ ಜೊತೆ ಹೋಗಿದ್ರಿ ಅಲ್ಲ?
ಹಾಂ, ನಾವು IAS ಕೋಚಿಂಗ್ಗೆ ಫಸ್ಟ್ ನಾವು ಇಂಜಿನಿಯರಿಂಗ್ ಮುಗ್ದಿದ ತಕ್ಷಣ ಕಾಲೇಜ್ ಮಾತ್ರ ನಾವು ನಾಲ್ಕು ಜನದಲ್ಲಿ ಮೂರು ಜನದ ಒಂದೇ ಕಾಲೇಜು ಇಂಜಿನಿಯರಿಂಗ್ ಮಾಡಬೇಕಾದ್ರೆ.
ಹಾಂ.
ಈಗ ಮದುವೆ ಆಗ್ತಿದೆಯಲ್ಲ, ಅವಳದು ಸಪ್ರೇಟ್ ವಿದ್ಯಾ ವಿಕಾಸ್ ಕಾಲೇಜು. ಬಟ್ ನನಗೆ ಅವಳು ಸ್ಕೂಲ್ ಫ್ರೆಂಡು ಮತ್ತು PU friend. ಮಹಾರಾಣಿಸಲ್ಲಿ ನಾನು PU ಮಾಡಿದ್ದು. PU friend ಇಂಜಿನಿಯರಿಂಗಲ್ಲಿ ಆ್ಯಕ್ಚುಲಿ ಇಬ್ರಿಗೂ ಅವಳಿಗೆ ಫಸ್ಟ್ ಬೇರೆ ಬ್ರ್ಯಾಂಚ್ ಸಿಕ್ಕಿತ್ತು ನವೀನ್. ಬೇರೆ ನಮ್ಮ ಕಾಲೇಜೇ ಸಿಕ್ಕಿತ್ತು ಅವಳಿಗೆ, ATME ಕಾಲೇಜೇ ಸಿಕ್ಕಿತ್ತು.
ಹ್ಞೂ.
ಬಟ್ ಬೇರೆ ಬ್ರ್ಯಾಂಚ್ ಸಿಕ್ಕಿತ್ತು ಅನ್ಸುತ್ತೆ, ಸಿವಿಲ್ ಏನೋ ಸಿಕ್ಕಿತ್ತು. ಆದರೆ ನನಗೆ ಬೇರೆ BJ ಸಿಕ್ಬಿಟ್ಟಿತ್ತು.
ಜೊತೆಗೆ ನಿಮ್ಮ ಡ್ಯಾಡಿ ಅವ್ರ ಡ್ಯಾಡಿ ಪೊಲೀಸು.
ಪೊಲೀಸ್, ಅವರು ಪೊಲೀಸೇನೆ ಅವ್ರ ಡ್ಯಾಡಿನೂ. ಇಬ್ರಿಗೂ ಬೇರೆ ಬೇರೆ ಕಾಲೇಜು. ನನಗೆ BGS, ಇವಳಿಗೆ ATME ಕಾಲೇಜಲ್ಲಿ ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ತು ಇಂಜಿನಿಯರಿಂಗ್ಗೆ. ಆಗ ಇಲ್ಲ ನಾವಿಬ್ರಿಗೂ ಒಂದೇ ಕಾಲೇಜ್ ಸಿಗ್ಬೇಕಂತ ಅನ್ಕೊಂಡು ಮತ್ತೆ ಇನ್ನೊಂದು ರೌಂಡಿಗೆ ಅಪ್ಲೈ ಮಾಡಿದ್ವಿ. ಅವಾಗ ನನಗೆ ATME ಕಾಲೇಜಲ್ಲಿ ENC ಡಿಪಾರ್ಟ್ಮೆಂಟಲ್ಲಿ ಸಿಕ್ತು. ಅವಳಿಗೆ ವಿದ್ಯಾವಿಕಾಸಲ್ಲಿ END, electronics and electrical department. ಅವಾಗಂತೂ ಸಿಕ್ಕಾಪಟ್ಟೆ ಬೇಜಾರೇ ಆಗ್ಬಿಟ್ಟಿದ್ಲು ಒಂಥರ. ಎಷ್ಟೋ ದಿನ ಎಷ್ಟು ಅಂದರೆ ಇಬ್ರಿಗೂ ಒಂದೇ ಕಾಲೇಜ್ ಸಿಗ್ಲಿಲ್ವಲ್ಲ, ಅವಳು ಬೇರೆ ಕಾಲೇಜ್ ನಾನು ಬೇರೆ ಕಾಲೇಜ್ ಅಂತ ಅನ್ಕೊಂಡು ಸ್ವಲ್ಪ ಬೇಜಾರಾಗಿತ್ತು ಇಬ್ರಿಗೂ. ಅದು ಬಿಟ್ಟರೆ ನಮ್ಮ ನಾಲ್ಕು ಜನದ ಫ್ರೆಂಡ್ಶಿಪ್ ಯಾವ ಥರ ಅಂತಂದರೆ, ಒಬ್ಳು ಫ್ರೆಂಡ್ ಅಂದರೆ ನಂದಿತಾ ಅಂತ ನಾನು ಸೀಮಂತದಲ್ಲಿ ಬಂದಿದ್ಲು ಅಂತ ಹೇಳಿದ್ನಲ್ಲ, ಅವಳದು ಸ್ವಲ್ಪ ಮನೆ ದೂರ ಇತ್ತು, ಗೋಕುಲಮಲ್ಲಿ ಇದ್ದಿದ್ದು. ನಮ್ಗಳ ಮನೆ ಎಲ್ಲ ಹತ್ತತ್ರನೇ ಇರೋ ಅಂಥದ್ದು. ಸೊ ನಾವು ಅವಾಗವಾಗ ಮೀಟ್ ಆಗ್ತಾ ಇದ್ವಿ. ಅವ್ರ ಮನೆಗೆ ಹೋಗ್ಬಿಟ್ಟು, ನಮ್ಮ ಮನೆಗಳಲ್ಲಿ ರಿಸ್ಟ್ರಿಕ್ಷನ್ ಆ ಥರ ಏನೂ ಇರ್ತಾ ಇರ್ಲಿಲ್ಲ, ಆರಾಮಾಗಿ ಕಳಿಸ್ತಾ ಇದ್ರು. ನಾವೇನಾದ್ರೂ ಕಂಬೈನ್ ಸ್ಟಡಿ ಮಾಡಬೇಕು ಅಂತ ಅಂದ್ರೆ ಈಗ ಒಂದ್ ಸಬ್ಜೆಕ್ಟ್ಗೆ ಅವ್ರ ಮನೆಗೆ ನಾವಿಬ್ರು ಹೋಗ್ತಾ ಇದ್ವಿ, ಇನ್ನೊಂದು ಸಬ್ಜೆಕ್ಟ್ಗೆ ಆ ಥರ ಎಲ್ಲ ಹೋಗ್ತಾ ಇದ್ವಿ. ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ಯಾವ ಥರ ಅಂದ್ರೆ ಅವರು ನಾವು ಎಲ್ಲ ಒಂದು ಫ್ಯಾಮಿಲಿಯಲ್ಲಿ. ಈಗ ನನಗೆ ಅಕ್ಕ ಭಾವ ಅಂತ ಅಂದ್ರೆ ನನ್ನ ಫ್ರೆಂಡ್ಸ್ ನಮ್ಮ ಅಕ್ಕನ ಭಾವನ ಅಕ್ಕ ಭಾವ ಅಂತಾನೆ ಕರೀತಾರೆ. ಅತ್ತೆ ಮಾವ ಅಂತ ಇದ್ರೆ ಆ ಥರನೇ ಅಷ್ಟು ಕ್ಲೋಸ್ ಆಗಿದ್ವಿ ನಾವು. ಇವಾಗ್ಲೂ ಅಷ್ಟೇ ಕ್ಲೋಸ್ ಆಗಿದ್ದೀವಿ. ಈಗ ಒಬ್ಳು ಫ್ರೆಂಡು US ಅಲ್ಲಿ ಇದ್ದಾಳೆ, ಒಬ್ಳು ಫ್ರೆಂಡು ಬ್ಯಾಂಗ್ಳೂರಲ್ಲಿ ಇದ್ದಾಳೆ. ಈಗ ಮದ್ವೆ ಇದೆಯಲ್ಲ, ಅವಳು ಆಕ್ಚುಲಿ ಮೈಸೂರಲ್ಲೇ ಇರೋದು. ಅವ್ರ ತಂದೆ ಪೊಲೀಸ್ ಆಗಿದ್ರು. ಈಗ ಅವಳು ಫುಡ್ ಡಿಪಾರ್ಟ್ಮೆಂಟಲ್ಲಿ ಕೇಸ್ ವರ್ಕರ್ ಆಗಿ ವರ್ಕ್ ಮಾಡ್ತಿದ್ದಾಳೆ. ಸೊ ಅವಳ ಮದ್ವೆಗೆ ನಾನು ಪ್ರಿಪ್ರೇಷನ್ ಮಾಡ್ತಾ ಇರೋದು. ನಾನು ಹೋಗ್ಲೇಬೇಕು. ಈಗ ಪಾಪು ಚಿಕ್ಕವನಿದ್ದಾನೆ, ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆಗುತ್ತೆ ಮದ್ವೆ ಅಷ್ಟರಲ್ಲಿ. ಬಟ್ ನಾನು ತುಂಬ ಹತ್ರನೇ ಇದೆ ನಮಗೆ ಚೌಟ್ರಿ, ತುಂಬ ಹತ್ರ ಇದೆ.
ಆ್ಯಕ್ಚುಲಿ ಮನೆ ನಿಯರೇ ನಮಗೆ ಚೌಲ್ಟ್ರಿ. ಸಿದ್ಧಾರ್ಥ ಲೇಔಟಲ್ಲಿ ಮದುವೆ ಆದರು.
ಸೊ ಬೇರೆ ಕಡೆ ಯಾವುದೋ ಊರಿಗೆ ಹೋಗ್ಬೇಕು ಮದ್ವೆಗೆ ಅಂತ ಆ ಥರ ಏನಿಲ್ಲ. ನಾನು ಯಾವಾಗಲೂ ಅದನ್ನ ಹೇಳ್ತಾ ಇರ್ತೀನಿ. ನಾನು US ಅಲ್ಲಿ ಇದ್ದಾಳಲ್ಲ ಫ್ರೆಂಡು, ಅವಳ ಮದ್ವೆ ಟೈಮಲ್ಲೂ ನನ್ಗೆ ಇದೇ ಥರ ಆಯಿತು. ನನಗೆ ಆಫೀಸಿಗೆ ರಜಾನೇ ಇರಲಿಲ್ಲ.
ಅವರದ್ದು ಆಂಧ್ರದಲ್ಲಿ ಆಗಿದ್ದು ಮದುವೆ.
ತುಂಬ ಅಂದರೆ ಒಂದಿನನೂ ರಜಾ ತಗೊಳ್ಳೋ ಸಿಚುಯೇಷನ್ ಇರಲಿಲ್ಲ. ನಾನು ಅವ್ರ ಮದ್ವೆಗೆಲ್ಲ ತುಂಬ ಚೆನ್ನಾಗಿ ಓಡಾಡಬೇಕು ಅಂತೆಲ್ಲ ಅನ್ಕೊಂಡಿದ್ದೆ. ನನ್ನ ಮದ್ವೆಗೆ ಇವರೆಲ್ಲ ಮುಂಚಿತವಾಗಿ ಏನು ಹಳದಿ ಶಾಸ್ತ್ರ ಮಾಡ್ತಾರಲ್ಲ ಅವತ್ತೇ ಬಂದು ಬೀಗ್ರೂಟ ಎಲ್ಲ ಮುಗಿಸಿ, ಮತ್ತೆ ಮದ್ವೆ ದಿನನೂ ಅಷ್ಟೇ, ಮದ್ವೆ ಆದ್ಮೇಲೆ ಹುಡುಗಿ ಜೊತೆ ಕರ್ಕೊಂಡು ಹೋಗ್ತಾರಲ್ಲ ಹುಡುಗನ ಮನೆ, ಅವಾಗ ನನ್ನ ಫ್ರೆಂಡ್ಸೇ ಬಂದಿದ್ದು ನನ್ನ ಜೊತೆ. ಸೊ ಫುಲ್ ಮದ್ವೆ ಫಂಕ್ಷನ್ಸ್ ಎಲ್ಲ ಆಗೋರ್ಗು ನನ್ನ ಜೊತೆಲೇ ಇದ್ರು. ಬಟ್ ಅವ್ರಗಳ ಮದ್ವೆಲೇ ನಾನು ಜಾಸ್ತಿ ಓಡಾಡೋದಿಕ್ಕಾಗ್ತಿಲ್ಲ. ಇನ್ನು US ಅಲ್ಲಿ ಇದ್ದಾಳೆ ಅಂತ ಹೇಳಿದ್ನಲ್ಲ ವನಿತಾ ಅಂದ್ಬಿಟ್ಟು, ಅವಳ ಮದ್ವೆಲೂ ಅಷ್ಟೇ ನಂಗೆ ತುಂಬಾ ವರ್ಕ್ ಪ್ರೆಷರು ಆ ಟೈಮಲ್ಲಿ. ನನಗೆ ಆಫೀಸಿಗೆ ಒಂದಿನ ಕೂಡ ರಜೆ ಇಲ್ಲ. ಅವಾಗ ಹಳದಿ ಇತ್ತು, ಹೋಗ್ಬಿಟ್ಟು
ಜೊತೆಗೆ ಅದು ಏನಾಯ್ತು ಅಂದರೆ ಅವ್ರದ್ದು ಮದುವೆ ಆಗಿದ್ದು ಆಂಧ್ರದಲ್ಲಿ.
ಅವ್ರ ಮದ್ವೆ ಇದ್ದಿದ್ದು ಆಂಧ್ರ. ನನಗೆ ಇನ್ ಕೇಸ್ ನನಗೆ ರಜಾ ಕೊಟ್ಟಿದ್ರೆ ನಾನು ಖಂಡಿತವಾಗ್ಲೂ ಹೋಗ್ತಾ ಇದ್ದೆ ರಜಾ ಇದ್ದಿದ್ರೆ. ಇನ್ನೊಂದು ಹಳದಿ ದಿನಾನು ಏನಾಯ್ತು ಗೊತ್ತಾ, ನಂಗೆ ಅವತ್ತು ಇಂಪಾರ್ಟೆಂಟ್ ಏನೋ, ಅವತ್ತು ರಜಾ ಹಾಕೊಳ್ಳೋ ಹೋಗ್ಬಿಟ್ಟು ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಹೋಗ್ಬಿಟ್ಟು ಅವಳಿಗೆ ಹಳದಿ ಸ್ಟಾರ್ಟೇ ಆಗಿರ್ಲಿಲ್ಲ. ನಾನು ಹೋಗಿ ಅವಳನ್ನ ಮಾತಾಡ್ಸ್ಕೊಂಡು ಆಫೀಸ್ ಕೊಟ್ಟೋದೆ. ಬರೀ ರಿಸೆಪ್ಷನ್ ಮಾತ್ರ ಅಟೆಂಡ್ ಮಾಡೋದಕ್ಕಾಗಿದ್ದು ನೈಟು. ಆವಾಗ ಹೋಗಿದ್ದೆ ಅಷ್ಟೇ. ಅದು ಮೈಸೂರಲ್ಲೇ ಮಾಡಿದ್ರು,
ಅದು ಆ್ಯಕ್ಚುಲಿ ಈಗ ಮದುವೆ ಐತಿದಲ್ಲ ಅದೇ ಚೌಟ್ರಿ.
ಅದೇ ಚೌಟ್ರಿಲಿ. ಆಗ ಅವ್ರದ್ದು ಮದ್ವೆ ಬಂದು ಆಂಧ್ರದಲ್ಲಿ ಇದ್ದಿದ್ರಿಂದ ಸೊ ಅವಳ ಮದ್ವೆಲೂ ನಾನು ಹೋಗೋದಿಕ್ಕಾಗ್ಲಿಲ್ಲ. ಅದೊಂದು ತುಂಬಾ ಬೇಜಾರಿದೆ. ಇನ್ನು ಇವಳಿಗೂ ಹೇಳ್ತಾ ಇದ್ದೆ ನಾನು, ನೋಡು ನಂಗೆ ನಾನು ಆರಾಮಾಗಿದ್ದಾಗ, ನಾನು ರಜದಲ್ಲಿ ಇದ್ದಾಗ, ಅಟ್ಲೀಸ್ಟ್ ಕನ್ಸೀವ್ ಆಗಿದ್ದಾಗ್ಲಾದ್ರೂ ಹೇಗೂ ಓಡಾಡ್ಕೊಬೋದು, ಆಮೇಲೆ ನಂಗೆ ಬೇಬಿ ಆದ್ಮೇಲೆ ನಂಗೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅದ್ ನೋಡಿದ್ರೆ ಯಾವ ಟೈಮಲ್ಲಿ ಏನಾಗಬೇಕು ಹಾಗೆ ಆಗೋದಲ್ವಾ. ಸೊ ಅವಳ ಮದ್ವೆ ಈಗ ಫಿಕ್ಸ್ ಆಗಿದೆ. ಈಗ ನೆಕ್ಸ್ಟ್ ಮಂತಲ್ಲಿ ಮದ್ವೆ ಇದೆ. ಬಟ್ ನಾವು ಮನೆ ಜನ ಎಲ್ಲರೂ ಹೋಗ್ಲೇಬೇಕು, ನಾನು ಹೋಗ್ಲೇಬೇಕು. ಅಂದ್ರೆ ಮನೆ ತುಂಬಾ ಹತ್ರ ಇರೋದ್ರಿಂದ ನಮಗೆ ಏನು ಪ್ರಾಬ್ಲಮ್ ಆಗಲ್ಲ. ಪಾಪುಗೆ ಫೀಡ್ ಮಾಡಿಸಿ ಅವನು ಒಂದು ಮಲ್ಕೊಂಡ್ರೆ ಒಂದು 2 ಅವರ್ಸ್ ಆ ಥರ ಎಲ್ಲ ಮಲ್ಕೊತಾನೆ ಅವನು, ಮ್ಯಾನೇಜ್ ಮಾಡ್ಬೋದು. ಮತ್ತೆ ಅವನನ್ನು ಕರ್ಕೊಂಡು ಹೋದ್ರೂ ಅಲ್ಲಿ ಹೇಗಾದ್ರೂ ನಮ್ಮಮ್ಮ ಅತ್ತೆ ಎಲ್ಲರೂ ಬರ್ತಾರೆ. ಸೊ ಒಟ್ನಲ್ಲಿ ಮದ್ವೆಗೆ ಹೋಗಿ ಬರಬೇಕು,
ಸೊ 3 ಮಂತ್ಸ್ ಕಂಪ್ಲೀಟ್ ಆಗಿರುತ್ತೆ ಪಾಪಗೆ, ಹೋಗ್ಬೋದು, ಏನು ಸಮಸ್ಯೆ ಇಲ್ಲ.
ಹೋಗಿ ಬರ್ಬೋದು. ಸೊ ಎಸ್, ಅದಕ್ಕೆ ನೋಡಿ saree ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯ್ತಾ. ಪಲ್ಲುನು ಅಷ್ಟೇ ತುಂಬ ರಿಚ್ ಆಗಿ ಬಂದಿದೆ ನೋಡಿ, ಈ ಥರ ಬಂದಿದೆ. ಅದು ಆ ಸಿಲ್ವರ್ ಚೆರಿನೇ ಒಂಥರ ಅಟ್ರಾಕ್ಷನ್ ಆಯ್ತಾ. ಅದರಲ್ಲಿ ಕಲರ್ ಇದೆಯಲ್ಲ, ಇದು ತುಂಬಾನೇ ಚೆನ್ನಾಗಿರುತ್ತೆ. ನಾನು ಬ್ಲೌಸ್ ಏನಾದರೂ ಡಿಫ್ರೆಂಟಾಗಿ ಹೊಲಿಸ್ಬೇಕು ಅಂತ ಅನ್ಕೋತಿರ್ತೀನಿ, ಆದರೆ ನಾನು ಹೋಗ್ಬಿಟ್ಟು ಅಂಕಲ್ಗೆ ಹೇಳ್ಬೇಕು. ನೋಡೋಣ, ಒಂದು 10 ನಿಮಿಷ ನವೀನ್ ಅವ್ರ ಜೊತೆ ಕಾರಲ್ಲಿ ಹೋಗ್ಬಿಟ್ಟು ಪಾಪು ಮಲಗಿದ್ದಾಗ ಒಂದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಹೊಲ್ಸೋಣ ಅಂತ. ಈಗ ಏನಾಗ್ಬಿಡ್ತಾ ಇದೆ ಅಂದರೆ, ಕೊಲ್ಯಾಬ್ರೇಷನ್ ಬರೋ ಸ್ಯಾರೀಸ್ ಎಲ್ಲ ಸುಮ್ಮನೆ ಕೊಟ್ಟು ಕಳಿಸ್ತೀನಿ. ಅಂಕಲ್ ಹತ್ರ ಅಳತೆ ಬ್ಲೌಸ್ ಇದೆ ಮೆಷರ್ಮೆಂಟ್ದು, ಅವರು ಸುಮ್ಮನೆ ಹಂಗೆ ಹೊಲಿತಾರೆ. ನನಗೂ ಬೇರೆ ಡಿಸೈನ್ಸ್ ಎಲ್ಲ ಸರ್ಚ್ ಮಾಡಿ ಹೇಳೋಷ್ಟು ಪೇಷನ್ಸ್ ಇರಲ್ಲ, ಹಾಗಾಗ್ತಾ ಇದೆ. ಇನ್ನು ನೈಟ್ ರಿಸೆಪ್ಷನಿಗೆ ನಾನು ರೆಡ್ saree ಹಾಕೋಣ ಅಂತ ಇದ್ದೀನಿ. ಈ saree ಬಂದು
ಅಲ್ಲ ರಮ್ಯಾ, ನಿನ್ನ ಮಗ ಗೋಡೆ ಮೇಲೆ ಮಾತ್ರ ಬರ್ದವನೆ ಅನ್ಕೊಂಡೆ, ಈ ಬಟ್ಟೆ ತಂದಿದೆಯಲ್ಲ ಕವರ್ ಮೇಲೆ ಬರ್ದವನಲ್ಲ.
ಎಸ್, ನೀವು ನೋಡ್ತಾ ಇರ್ಬೋದು.
ಅಯ್ಯೋ,
ಮಕ್ಕಳಿಗೆ ಅದು ಏನಕ್ಕೆ ಹಂಗೆ ಅನ್ಸುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಎಲ್ಲ ಮಕ್ಕಳು ಹಂಗೆ ನೋಡಿ. ನನ್ನ ತಮ್ಮನ ಮನೆ ಗೋಡೆ ಎಲ್ಲ ಎಷ್ಟು ಮಟ್ಟಿಗೆ ಡ್ರಾ ಮಾಡಿದ್ದಾನೆ. ನಮ್ಮ ಅತ್ತರ್ಗೊಂದು ಕೊಡುಗೆ ಇದೆಲ್ಲ. ಅವ್ನು ಒಂದೇ ಒಂದು ಕಾರಣ ಸುಮ್ಮನೆ ಇದ್ದಾನೆ. ಈಗ ಅವ್ನು ಪೇಂಟ್ ಮಾಡಿಸ್ಬೇಕು, ಮದ್ವೆ ಅಂತ ಏನಾದ್ರು ಆದ್ರೆ ಈಗ ಪೇಂಟ್ ಎಲ್ಲ ಮಾಡಿಸ್ಬೇಕಲ್ವಾ, ಹಾಗಾಗಿ ಈಗ ಪೇಂಟ್ ಮಾಡಿಸ್ಬೇಕಲ್ಲ ಅನ್ನೋ ಉದ್ದೇಶಕ್ಕೆ ಬಿಡು ಅನ್ಕೊಂಡು ಸುಮ್ಮನೆ ಇದ್ದಾನೆ.
ಸುಮ್ಮನೆ ಇದ್ದಾನೆ.
ಈಗ ಏನಾದ್ರೂ ಹೊಸ್ದಾಗಿ ಪೇಂಟ್ ಆಗಿರುತ್ತೆ ಅನ್ಕೊಳ್ಳಿ, ಅವಾಗ ಹಿಂಗ್ ಬರೆದ್ರೆ ಯಾರಿಗೆ ತಾನೇ ಕೋಪ ಬರಲ್ಲ. ನಮ್ಮನೆ ಸೋಫಾಗ ಒಂಚೂರು ಪೆನಲ್ಲಿ ಹಿಂಗೆ ಇದ್ ಮಾಡಿದಕ್ಕೆ ನನ್ಗೆ ಸಿಟ್ಟು ಬಂದಿತ್ತು. ಇನ್ನು ಇಷ್ಟ್ರ ಮಟ್ಟಕ್ಕೆ ಗೋಡೆ ಗೋಡೆ ತುಂಬಾ ಬರ್ದಿದೆ ನಮ್ಮನೇಲೂ. ಅಲ್ಲಿ ಅಲ್ಲಿ
ಇನ್ನೊಂದು ಒಂದು ಅಭ್ಯಾಸ ಏನು ಗೊತ್ತಾ, ಆ ಹೊಸ್ಲಿಗೆ ಕುಂಕುಮ ಇಟ್ಟಿರ್ತಾರಲ್ಲ, ಅದೋಗಿ ಎರಡು ಕೈಗೆ ಹಾಕೊಂಬಿಟ್ಟು ಅಲ್ಲೋಗಿ ನೀರು ತಗೊಂಬಿಟ್ಟು ಹೋಗಿ ಗೋಡೆಗೆ ಬಡಿಯೋದು.
ಅದು ಕಾರಣ ಏನಂತ ಅಂದ್ರೆ ಅವನ ಹತ್ರ ಮಾಡೋದಕ್ಕೆ ಅವ್ರ ಸ್ಕೂಲಲ್ಲಿ ಕಲರ್ಸ್ದು ಏನೋ ಹೇಳ್ಕೊಡ್ಬೇಕಾದ್ರೆ ಆ ಕಲರ್ಸ್ ಇರುತ್ತಲ್ಲ, ಆ ಕಲರ್ಸ್ನ ಅವ್ರ ಕೈಗೆ ಡಿಪ್ ಮಾಡಿಸಿ ಅದನ್ನ ಶೀಟ್ಗೆ ಇದ್ ಮಾಡ್ಸಿದ್ದಾರೆ.
ಹಚ್ಚಿ
ಅಲ್ಲಿಂದ ನೋಡ್ಕೊಂಡಿದ್ದವನು ಏನ್ ಮಾಡ್ತಾನೆ, ಅರ್ಶಿನ ಕುಂಕುಮ ಹೊಸ್ಲಲ್ಲಿದ್ರೆ ಅದನ್ನ ಸ್ವಲ್ಪ ನೀರ್ ತಗೊಂಡು ಕೈಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಗೋಡೆಗೆ ಬಂದು ಹೊಡಿತಾನೆ. ಆ ತರ ಅಡ್ಗೆ ಮನೆಯಲ್ಲಿ ಮತ್ತೆ ಇಲ್ಲಿ ಶಿವುಗ್ ಅದೆಷ್ಟು ಕೋಪ ಬರ್ತಾ ಇರುತ್ತೋ, ಅದ್ ಹೆಂಗ್ ಕಂಟ್ರೋಲ್ ಮಾಡ್ಕೊಂಡಿದ್ದಾನೆ.
ಅಲ್ಲಿ ಇವತ್ತು ಮಾಡ್ದ. ಹ್ಞೂ
ಅಕ್ಕನ ಮಕ್ಳು ಇದ್ರೆ ಹಿಂಗೆ ಅಂತ ಅಂದ್ಬಿಟ್ಟು ಯಾವ್ದೋ ವಿಡಿಯೋ ನೋಡಿದೆ ನವೀನ್, ರಜಕ್ಕೆ ಅಕ್ಕನ ಮಕ್ಳು ಬಂದ್ಬಿಟ್ರೆ ಅವ್ರು ಫುಲ್ ಕಿರ್ಚಾಡ್ತಾ ಇರ್ತಾರೆ, ಅರ್ಚಾಡ್ತಾ ಇರ್ತಾರೆ, ಆಗ ಇವ್ರಿಗೆ ಇರಿಟೇಷನ್ ಆಗ್ತಾ ಇರುತ್ತಲ್ಲ, ಏನು ಮಾಡೋಕ್ಕಾಗಲ್ಲ ಸ್ವಲ್ಪ.
ಹ್ಞೂ
ಇನ್ನು ಆಮೇಲೆ ನಮ್ಮ ಆರ್ಯನ್ ಬರ್ತಾನೆ ನೆಕ್ಸ್ಟು, ಅಷ್ಟ್ರಲ್ಲಿ ನಮ್ಮನೆ ಕತೆ ಏನಾಗುತ್ತೋ ನಂಗಂತೂ ಗೊತ್ತಿಲ್ಲ. ಏನು ಮಾಡೋಕ್ಕಾಗಲ್ಲ, ಮಕ್ಳಿರೋ ಮನೆ ನಾವು ಅಕ್ಸೆಪ್ಟ್ ಮಾಡ್ಲೇಬೇಕು.
ಅಷ್ಟ್ರಲ್ಲಿ ನಮ್ಮದು ಸ್ವಲ್ಪ ಹಳೇದಾಗಿರ್ತದೆ
ಹಳೇದಾಗಿರುತ್ತೆ, ನಾವು ಸಮಾಧಾನ ಮಾಡ್ಕೊಂತೀವಿ.
ಅಷ್ಟೆ.
ಇಲ್ಲಿ ನೋಡಿ, ಈ ಕವರ್ನೇ ಬಿಟ್ಟಿಲ್ಲ ಅವ್ನಿಗೆ, ವೈಟ್ ಶೀಟ್ ತರ ಕಾಣಿಸ್ಬಿಟ್ಟೈತೆ ಈ ಕವರು. ಪೆನ್ಸಿಲ್ ತಗೊಂಡು ನೀಟಾಗಿ ಪೆನ್ಸಿಲ ಪೆನ್ನ, ಹಾ ಪೆನ್ಸಿಲ್ ನೀಟಾಗಿ ಬರ್ದವನು.
ABCD pencil ಬರೀ ಎಗಳೇ ಜಾಸ್ತಿ ಕಾಣ್ತೈತೆ ಅಲ್ಲಿ.
ಸೊ ಈಗ ನಾನು ತೋರಿಸ್ತಿರೋಂಥದ್ದು ನೈಟ್ ರಿಸೆಪ್ಷನ್ಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನೈಟ್ಗೆ ಇದೇ ಚೆನ್ನಾಗಿರುತ್ತಾ ನವೀನ್? ನೈಟ್ ಎಲ್ಲೋ ಹಾಕೊಳ್ಳ
ಹಾಂ, ನೈಟ್ ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಜನ ನೈಟ್ ಇರ್ತಾರೆ, ಗ್ರ್ಯಾಂಡಾಗಿರುತ್ತೆ.
ಅಲ್ವಾ, ಗ್ರ್ಯಾಂಡಾಗಿರುತ್ತೆ ಅನ್ಸುತ್ತೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಇದು ಸೀಮಂತದಲ್ಲಿ ಶಿವು ನನಗೆ ಕೊಡಿಸಿದ್ದು. ಇದು ಗ್ರೀನ್ ಬರುತ್ತೆ.
ಇದಕ್ಕೇನು ನಾನು ರೆಡ್ ಶರ್ಟ್ ಹಾಕ್ಕೊಂಡು ಕ್ರೀಮ್ ಪ್ಯಾಂಟ್ ಹಾಕೊಬೇಕಾ? ಈ ಕಾಂಬಿನೇಷನ್ ಆದರೆ ಸ್ವಲ್ಪ ಇದೆ ನನ್ನ ಹತ್ರ ಆಲ್ರೆಡಿ.
ಹಾ, ಬ್ಲೌಸ್ ಗ್ರೀನ್ ಗ್ರೀನ್ ಬರುತ್ತೆ.
ರೆಡ್ ಶರ್ಟು ಇದೆ, ಕ್ರೀಮ್ ಪ್ಯಾಂಟು ಇದೆ.
ಹಾ, ಬ್ಲೌಸ್ ಯಾವ ಥರ ಇದು ಸೆರ್ಗು. ಬ್ಲೌಸ್ ರೆಡ್ಡೇ ಬರುತ್ತೆ ಅನ್ಸುತ್ತೆ.
ಹ್ಞೂ
ನಾನು ಇದಕ್ಕೆ ಏನು ಅನ್ಕೋತಾ ಇದ್ದೆ ಗೊತ್ತಾ? ಹಾ, ಇದು ಬರುತ್ತೆ ಬ್ಲೌಸು ರೆಡ್ ಬರುತ್ತೆ.
ಹಾಂ,
ನಾನು ಏನು ಅನ್ಕೋತಾ ಇದ್ದೆ ಅಂದರೆ ವೈಟ್ ಮೆಟೀರಿಯಲ್ ಬರುತ್ತಲ್ಲ, ಅದನ್ನ ತಗೊಂಡು ಸ್ಟಿಚ್ ಮಾಡ್ಸೋಣ ಅಂತ.
ಅದನ್ನು ತೊಗೊಂಡು ಹೊಲ್ಸ್ಬೋಣ ಅಂತ. ಹ್ಞೂ ಬೆಸ್ಟ್ ಅಲ್ಲ.
ನನಗೆ ಟೈಮೇ ಆಗ್ತಾ ಇಲ್ವಲ್ಲ, ಎಲ್ಲೂ ಹೊರಗಡೆ ಹೋಗೋದಕ್ಕೆ ಆಗ್ತಾ ಇಲ್ಲ ಈಗ ಅಲ್ವಾ.
ಆ್ಯಕ್ಚುಲಿ ಏನಂದರೆ ಕಾಂಟ್ರಾಸ್ಟ್ ಇದ್ರೇ ಚೆಂದ, ಸೇಮ್ ಕಲರ್ ಇದ್ದರೆ ಚೆನ್ನಾಗಿರಲ್ಲ.
ರೆಡ್ಡೇ ಇರೋದು ಸೆಲ್ಫ್ಗಿಂತ. ಯಾರು ಮಮ್ಮಿ ಕೊಟ್ಲಾ? ನಂದಲ್ಲ ಇದು, ನಮ್ಮ ಅಮ್ಮ ಬುಕ್ ಮಾಡ್ಕೊಂಡಿರೋದು, ಸೌಮ್ಯನ ಹತ್ರ ತೊಗೊಂಡಿರೋದು. ತೋರಿಸ್ತೀನಿ ಆ saree ಆ ಥರ. ಇದು ಚೆನ್ನಾಗೈತೆ ಕಣಮ್ಮ ಮೆಟೀರಿಯಲ್ ಅದು. ಸೊ ಇದು ನಮ್ಮ ಅಕ್ಕನ ಹತ್ರನೂ ಆ್ಯಕ್ಚುಲಿ ಸೇಮ್ ಇದೇ ಥರ ರೆಡ್ saree ಇದೆ, ಬಟ್ ಅವಳದು ಗ್ರೀನ್ ಬರುತ್ತೆ ನವೀನ್. ಅದಕ್ಕೆ ಇಬ್ರು ಒಂದೇ ಥರ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ವಿ.
ಹ್ಞೂ
ಬಟ್ ನಂದು ರೆಡ್ ಬರುತ್ತೆ, ಸೇಮ್ ಸೆಲ್ಫ್ ಇದೆ ಬ್ಲೌಸು. ಬಟ್ ನಾನು ವೈಟ್ ಕಲರಲ್ಲಿ ತಗೊಂಡು ಸ್ಟಿಚ್ ಮಾಡ್ಸೋಣ ಅನ್ಕೊಂಡಿದ್ದೀನಿ. ನಂಗೆಲ್ಲೂ ಹೊರಗಡೆ ಹೋಗೋಕ್ಕೆ ಟೈಮ್ ಆಗ್ತಾ ಇಲ್ವಲ್ಲ. ಚೆನ್ನಾಗಿದೆ, ಇದನ್ನು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ರೆಡ್ಡಲ್ಲಿ ತೊಗೋಬೇಕು saree ಅಂತ ಆಸೆ ಇತ್ತು ಅವನು, ಅದಕ್ಕೆ ನನಗೆ ಸೀಮಂತಕ್ಕೆ ರೆಡ್ saree ಕೊಡಿಸಿದ್ದು. ಚೆನ್ನಾಗಿದೆ, ಸಿಲ್ವರ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನ್.
ಓಯ್, ಸೀಮಂತಕ್ಕೆ ಶಿವ ಕೊಟ್ಟಿದ್ದಲ್ವ ಇದು?
ಹಾಂ,
ನಾನು ಪುನಃ ತಗೊಂಡ ಅಂತ ಯೋಚನೆ ಮಾಡ್ತಾಯಿದ್ದೆ.
ಇಲ್ಲ ಇಲ್ಲ, ನಾನು ಇವಾಗ ತರಿಸ್ಕೊಂಡಿದ್ದು ಅಂದರೆ ಇದು ಈ saree.
ಹ್ಞೂ ಹ್ಞೂ
ನೈಟ್ ಇದನ್ನೇ ಹಾಕ್ತೀನಿ, ಯಾಕಂದರೆ ಸಿಲ್ವರ್ ಜರಿ ಇರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಇದು ಅಲ್ವಾ.
ಹಾಗಿದ್ರೆ ಇನ್ನೂ ಹೊಲ್ಸೋ ಬಟ್ಟೆಗಳು ಸುಮಾರಿದೆ ನಿಂದು.
ನಾನು ಸೀಮಂತದಲ್ಲಿ ಬಂದಿದೆಯಲ್ಲ ಸ್ಯಾರೀಸು, ಹಾಂ ಈಗ ಆ ಸ್ಯಾರೀಸ್ ಬ್ಲೌಸಲ್ಲಿ ಎಲ್ಲಿ?
ಹಾಂ,
ಆಮೇಲೆ ಇದು ನವೀನ್, ಮೈಸೂರು ಸಿಲ್ಕ್ ಸ್ಯಾರಿ ತಗೊಂಡಲ್ಲ, ಅಂದ್ರೆ ನೀನು ನಂಗೆ ಗಿಫ್ಟ್ ಮಾಡ್ದಲ್ಲ.
ಹೌದು.
ಸೀಮಂತದ ದಿನ, ಅದು ಹಂಗೆ ಇಟ್ಟಿದ್ದೀನಿ.
ಸೀಮಂತದಲ್ಲಿ gift ಹ್ಞೂ, ಅದೆಲ್ಲ ಟ್ರೆಂಡ್ ಹಳೇದೇ ಆಗೋಯ್ತದಲ್ಲ ರಮ್ಯಾ.
ಸ್ಟಿಚ್ ಮಾಡಿಸ್ತೀನಿ ಈಗ. ಒಂದಾದ್ಮೇಲೆ ಒಂದು ಫಂಕ್ಷನ್ ಬರುತ್ತೆ. ನೆಕ್ಸ್ಟ್ ನನ್ನ ಫ್ರೆಂಡ್ ಸೀಮಂತದ ಫಂಕ್ಷನ್ ಬರುತ್ತೆ.
ಈಗ ಇದು ಪೂಜೆಯಿಂದ ಬೀಗ್ರೂಟ ಹೋಗಂಗಿದ್ರೆ ಅದೊಂದು ಆಯ್ತಿತ್ತು, ಬಟ್ ಅದು ಆದಿಚುಂಚನಗಿರಿ ತುಂಬಾ ದೂರ ಇದೆ.
ಬಟ್ ಅದು ದೂರ ಇರೋದ್ರಿಂದ ಪಾಪು ಕರ್ಕೊಂಡು ಹೋಗೋದಕ್ಕಾಗಲ್ಲ, ಬಿಟ್ಟು ಹೋಗೋದಕ್ಕಾಗಲ್ಲ. ಹಾಗಾಗಿ
ರಮ್ಯಕ್ಕ, ಅದು ಚೆನ್ನಾಗೈತೆ. ಅದೇನು ಯಾವ ಸಿಲ್ಕ್ ಅದು?
ಬನಾರಸಿ ಅನ್ಸುತ್ತೆ, ಜಾರ್ಜೆಟ್. ಸೊ ಇದು ಎರಡು ಈಗ ನನ್ನ ಮದುವೆಗೆ, ನನ್ನ ಫ್ರೆಂಡ್ ಮದುವೆಗೆ ಅಂತ ರೆಡಿ ಮಾಡ್ಕೊಂಡಿರುವಂಥ ಸ್ಯಾರಿ. ನೋಡೋಣ, ಇದು ಬ್ಲೌಸ್ ನಾನು ಯೋಚನೆ ಮಾಡ್ತೀನಿ ಯಾವ ಥರ ಹೊಲ್ಸೋಣ ಏನು ಅಂತ ಅಂದ್ಬಿಟ್ಟು. ಬೇಗ ಆದಷ್ಟು ಬೇಗ ಸ್ಟಿಚಿಂಗು ಕೊಡಬೇಕು, ಅವ್ರಿಗೆ ಟೈಮ್ ಬೇಕಲ್ವ?
ಹೋಗಿ ನೀರು ಕುಡಿಯೋಗು ಪಾಪು.
ಯಾವಾಗಲೂ ಅರ್ಜೆಂಟ್ ಅರ್ಜೆಂಟಲ್ಲೇ ಕೊಡೋದು ನಾನು. ಸೊ ಎಸ್, ಸ್ಯಾರೀಸ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಹಾಗೆ ನಮ್ಮಮ್ಮ ಒಂದು ಸ್ಯಾರಿ ತರಿಸ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಇದು ನೋಡಿ, ತುಂಬಾ ಸಾಫ್ಟ್ ಮೆಟೀರಿಯಲ್ ಆಯಿತಾ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಮ್ಮ ಅಕ್ಕ ಇದ್ರಲ್ಲಿ ಪರ್ಪಲ್ ಹಾಕೊಂಡಿದ್ಲು. ಸೊ ಅಮ್ಮ ಅದು ನೋಡಿಬಿಟ್ಟು ಎಲ್ಲೋ ತರಿಸ್ಕೊಂಡ್ರು. ಚೆನ್ನಾಗಿದೆ, ಫುಲ್ಲು ಸಾಫ್ಟ್ ಮೆಟೀರಿಯಲ್ಲು. ಎಲ್ಲಾದರೂ ಸಿಂಪಲ್ ಫಂಕ್ಷನ್ಸಿಗೆ ಆ ಥರದಕ್ಕೆಲ್ಲ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಎಲ್ಲೋ ಫ್ಲವರ್ ಬರುತ್ತೆ, ಇದು ಫುಲ್ಲು ಫ್ಲವರ್ ಮತ್ತು ಈ ಥರ ಸೀಕ್ವೆನ್ಸ್ ವರ್ಕ್ ಇರೋದು.
ಪಾಪು, ನೀರು ಕುಡೀರಿ ಹೆಜ್ಜೆ ಹತ್ರ ಇಸ್ಕೊಂಡು.
ಚೆನ್ನಾಗಿದೆ. ಹೋಗು, ನೀರು ಕುಡ್ಬಿಟ್ಟು ಬಾ.
ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ ನಾನು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.